Oh, my dear girls, dear boys, dear teachers, ದಾರಿ ತೋರೋ ಗುರುವೇ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ. ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಸಮ್ಮರಿ ಗೊತ್ತಾ, ಸಮ್ಮರಿ ಗೊತ್ತಾ, ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ.
We miss all the fun, we miss all the joy, we miss you. We miss all the fun, we miss all the joy, we miss you. Sanskrit lecturer ಜುಟ್ಟಿನಲ್ಲಿ ಚೇಳು ಕಟ್ಟಿದ್ದು, ಹಿಂದಿ ಟೀಚರ್ ಚೇರಿಗೆಲ್ಲ ಗಮ್ಮು ಹಾಕಿದ್ದು,
English madam scooty tyre puncture ಮಾಡಿದ್ದು, ಪ್ರಿನ್ಸಿಪಾಲರನ್ನ ಟಾಯ್ಲೆಟ್ ಅಲ್ಲಿ ಕೂಡಿ ಹಾಕಿದ್ದು,
ಕ್ಯಾಂಟೀನ್ನಲ್ಲಿ ರ್ಯಾಗಿಂಗ್ ಮಾಡಿದ್ದು, ಎಕ್ಸಾಮ್ ಹಾಲಲ್ಲಿ ಪಟಾಕಿ ಇಟ್ಟಿದ್ದು, ಹುಡುಗಿರ ಹಾರ್ಟಿಗೆ ರಾಕೆಟ್ ಹೊಡೆದದ್ದು, ಬ್ಲಾಕ್ ಬೋರ್ಡ್ ಅಲ್ಲಿ ಲವ್ ಲೆಟರ್ ಬರೆದದ್ದು.
ಬಾಲವಿಲ್ಲದೆ ಕೋತಿ ಚೇಷ್ಟೆ ಮಾಡಿದ ನಾವು, ಅದನ್ನು ಮನಸ್ಸಿನಲ್ಲಿ ಇಡದೆ ಮನ್ನಿಸಿ ನೀವು.
ಕ್ಷಮಿಸೋದೇಕೆ ಇಂಥ ನೆನಪು ಬೇಕು ಬಾಳಲಿ, ನಾವು ಆಡಿದ ಆಟ ತಾನೇ ಗೋಲ್ಡನ್ ಲೈಫ್ನಲ್ಲಿ. We miss all the fun, we miss all the joy, we miss you. We miss all the fun, we miss all the joy, we miss you. History ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ.
ರಾಮಾಚಾರಿಗೆ.
ಸಮರೇ ಗೊತ್ತ, ಸಮರೇ ಗೊತ್ತ, ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ.
ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಈ ನಮ್ಮ ನ್ಯೂ ಬಾಲ್ಡ್ವಿನ್ ಪಬ್ಲಿಕ್ ಶಾಲೆ, ಈ ಶಾಲೆಯ ನಮ್ಮ ಸಂಸ್ಥಾಪಕರು ರಾಮಲಿಂಗೇಗೌಡ ಸರು ಇವತ್ತು ನಮ್ಮ ಎಲ್ಲ ಶಿಕ್ಷಕರಿಗೆ ಒಂದು ನೆನಪಿನ ಕಾಣಿಕೆಯನ್ನು ಕೊಟ್ಟು ಆ ಶಿಕ್ಷಕರ ದಿನಾಚರಣೆಯನ್ನು ಭಾಳ ತುಂಬ ವಿಜೃಂಭಣೆಯಿಂದ ಈ ನಮ್ಮ ಶಾಲೆಯಲ್ಲಿ ಆಚರಿಸಿದ್ದಾರೆ. ಹಾಗೆ ಆ ಶಿಕ್ಷಕರು ಕೂಡ ಅವರಿಗೆ ಒಂದು ಅವರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ನೂರಾರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಧಾರೆ ಎರಿತಾ ಇರ್ತಕ್ಕಂಥ ಒಬ್ಬ ಸಂಸ್ಥಾಪಕರು. ದಾನ ದಾನಕ್ಕೂ ವಿದ್ಯಾದಾನ ಮೇಲು ಅಂತ ಹೇಳ್ತೀವಿ. ಹಾಗಾಗಿ ಬಡ ಮಕ್ಕಳಿಗೆ, ತುಂಬ ಕಡು ಬಡ ಮಕ್ಕಳಿರ್ತಕ್ಕಂಥ ಈ ಒಂದು ಏರಿಯಾ, ಇಲ್ಲಿ ಆ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅವರು ಇನ್ನೂ ಕೂಡ ಇಂಥ ಹಲವಾರು ಸಂಸ್ಥೆಗಳನ್ನು ಕಟ್ಟಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಲಿ ಅಂತೇಳಿ ನಾವೆಲ್ಲ ಶಿಕ್ಷಕರ ಪರವಾಗಿ ಹಾಗೂ ನಮ್ಮ ಎಲ್ಲ ನಮ್ಮ ಪ್ರಾಂಶುಪಾಲರ ಪರವಾಗಿ ಅವ್ರಿಗೆ ಇನ್ನೂ ಕೂಡ ದೇವರ ಆಶೀರ್ವಾದ ಮಾಡಲಿ ಅಂತೇಳಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೂ ಕೂಡ ಅವರು ಇನ್ನೂ ಭಗವಂತ ಇನ್ನೂ ಬಹಳ ಹೆಚ್ಚಿನ ದೊಡ್ಡದಾಗಿ ಬೆಳೀಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ ದೇವ್ರನಲ್ಲಿ. ಹಾಗೆ ಮಕ್ಕಳು ಕೂಡ ಇವತ್ತು ಭಾಳ ತುಂಬ ಸಂತೋಷದಿಂದ, ಭಾಳ ಸಡಗರದಿಂದ ಈ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡಿ, ಶಿಕ್ಷಕರಿಗೆ, ಗುರುಗಳಿಗೆ ಶಿಷ್ಯಂದಿರು ಹೇಗಿರಬೇಕು ಅನ್ನೋದನ್ನ ಇವತ್ತು ಆ ಮಕ್ಕಳು ಹೇಳ್ಕೊಟ್ಟಿರ್ತಕ್ಕಂಥದ್ದು. ಮತ್ತು ಶಿಕ್ಷಕರಿಗೆ ಇವತ್ತು ಎಲ್ಲ ಸಂತೋಷದಿಂದ ಆ ಮಕ್ಕಳು ಕೂಡ ಕೆಲವೊಂದು ಆಟಗಳನ್ನು ಆಡಿಸಿ ಮತ್ತು ಅವರಿಗೆ ಒಂದು ಸಂತೋಷವನ್ನು ವ್ಯಕ್ತಪಡಿಸಿ ಹೋಗಿರ್ತಕ್ಕಂಥ ಮಕ್ಕಳು ಕೂಡ ನಾನು ಇವತ್ತು ಈ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಸೆಕ್ರೆಟ್ರಿ ಕಾರ್ಯದರ್ಶಿಗಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
So, namaste to everyone. Happy Teachers' Day to everybody. So, it is a very special day for us today. We have seen right from morning all the students were very enthusiastic and they were very happy to greet all the teachers and take blessings from all the teachers. That made us very happy, and we were also one among them. So it was very happy moment to see all the students, just like a festival mood it was today. And children, they don't want to be in the class at all today. They want to meet all the teachers right from Montessori to 10th standard and take blessings from all the teachers. That was a real happy moment for all of us. And our school has grown from 2018 till now. And it is all because of the support of our management members. And they treat every teacher as a family member.
And they have a very friendly moment with everybody. So all teachers feel that it's a very good atmosphere, and once they come here, they don't feel like going out. So that is all happening. It is because of the family members of our sir, Chairman sir, Shri Ramalinge Gowda sir. And the school is also developing. It is because of the hard work which is rendered by all the teachers here. They feel that this is a teamwork. And because of the teamwork, our school is having a very successful movement. And this year, because of the effort of all the teachers, we have even got affiliation for CBSE. And it was a backbone of our secretary, who was always encouraging us with everything. Whatever the teachers require, they always be for the welfare of the teachers. So I pray God that let God bless them with all good happiness, prosperity and success, and let them be successful in their future endeavors also. Let them have so many schools like this and give job for many teachers as well as many people also, as well as give a very good education for many of the students. And this area is not to the, with a very reasonable fee structure. Our secretary sir is giving a very good education. So I hope that our school will be moving like this. It will develop in future, and I hope that God will help for all those things. I'm very happy. Thank you.
ಶಿಕ್ಷಕರ ದಿನಾಚರಣೆ. ನಮ್ಮ ಟೀಚರ್ಸ್ಗಳಿರ್ಬೋದು, ಮಕ್ಕಳಿರ್ಬೋದು, ಇವತ್ತು ವಿಜೃಂಭಣೆಯಿಂದ ಇವತ್ತು ಟೀಚರ್ಸ್ ಡೇನ ಆಚರಣೆ ಮಾಡ್ತಾಯಿದ್ದೀವಿ. ಏನಂತಂದರೆ, ಇವತ್ತು ನ್ಯೂ ಬಾಲ್ಡ್ವಿನ್ ಪಬ್ಲಿಕ್ ಶಾಲೆಯಲ್ಲಿ, ನಮ್ಮ ಶಾಲೆಯಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ. ಏಕೆ ಅಂತಂದರೆ, ವರ್ಷವಿಡೀ ಮಕ್ಕಳ ಏಳಿಗೆಗಾಗಿ, ಸ್ಕೂಲ್ ಏಳಿಗೆಗಾಗಿ ಹಗಲಿರುಳು ದುಡಿದಿದ್ದಾರೆ. ಅವ್ರನ್ನ ಗುರುತಿಸಿ ಇವತ್ತು ನಮ್ಮ ಶಾಲಾ ಟೀಚರ್ಸ್ನ, ಮಾಸ್ಟರ್ಗಳೆಲ್ಲರೂ ಇವತ್ತೊಂದು ಗೌರವಿಸುವಂಥ ಸಂದರ್ಭ ಇವತ್ತು ಕೂಡಿ ಬಂದಿದೆ. ಆದ್ದರಿಂದ ಅವ್ರಿಗೇನೋ ನಮ್ಮ ಕೈಲಾದಂಥ ಒಂದು ಕಿರು ಕಾಣಿಕೆಯನ್ನು, ಕಿರು ಒಂದು ಬಹುಮಾನವನ್ನು ಕೊಟ್ಟು ಅವ್ರಿಗೆ ಸನ್ಮಾನ ಮಾಡಿದ್ದೀವಿ. ಇದೇ ಥರ ಈ ಸ್ಕೂಲ್ ಏಳಿಗೆಗೋಸ್ಕರ ನಮ್ಮ ಟೀಚರ್ಸ್ ಎಲ್ಲ ದುಡಿತಾ ಇದ್ದಾರೆ. ಹಾಗೆ ದುಡೀಲಿ, ಆ ಸಂಸ್ಥೆ ಬೆಳೆದಂಗೆ ಅವರು ಬೆಳೀಲಿ ಅಂತ ಹೇಳಿ ಅವ್ರಿಗೆಲ್ಲ ಭಗವಂತ ಆಯುಸ್ಸು, ಆರೋಗ್ಯ, ಭಾಗ್ಯ ಎಲ್ಲ ಕೊಟ್ಟು. ಏಕೆಂದರೆ ಇವತ್ತು ಒಂದು ಸಂಸ್ಥೆ ನಿಲ್ಲಬೇಕು ಅಂದರೆ ಒಂದು ಮೋಲ್ಡು ಸಂಸ್ಥೆ ಅನ್ನೋದು, ಇದು ಟೀಚರ್ಸ್ ಅನ್ನೋದು ಪಿಲ್ಲರು. ಆ ಪಿಲ್ಲರ್ ಗಟ್ಟಿಯಾಗಿದ್ದರೆ ಮೋಲ್ಡು ತಾನಾಗೆ ಭದ್ರವಾಗಿರುತ್ತೆ. ಅದರಿಂದ ನಮ್ಮ ಟೀಚರ್ಸ್ ಎಲ್ಲ ಭಾಳ ಹಗಲಿರುಳು ಮಕ್ಕಳ ಏಳಿಗೆಗಾಗಿ ದುಡಿತಾ ಇದ್ದಾರೆ. ಅವ್ರಿಗೆಲ್ಲ ದೇವರು ಆಯುಸ್ಸು, ಆರೋಗ್ಯ, ಭಾಗ್ಯ ಎಲ್ಲ ಕೊಟ್ಟು ಆ ಚಾಮುಂಡೇಶ್ವರಿ ಕಾಪಾಡಲಿ ಅಂತ ಕೇಳ್ಕೊತೀನಿ.